Hi everyone, welcome back to Arpitha Gowda YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ನನ್ನ ಮಗಳದು ಒಂದು ವರ್ಷದ ಬರ್ಡೇ ಇದೆ, ಫಸ್ಟ್ ಇಯರ್ ಬರ್ಡೇ. ಸೊ ನಾವು ಉತ್ನಳ್ಳಿ ದೇವಸ್ಥಾನದ ಹತ್ರ ಒಂದು ಹಾಲಲ್ಲಿ ಇಟ್ಕೊಂಡಿದ್ವಿ ಚೌಟ್ರಿಲಿ. ಅದಕ್ಕೋಸ್ಕರ ನಾವು ಮೈಸೂರಿಂದ ಬೆಳಿಗ್ಗೆನೇ ಎದ್ದು ನಾನು ರೆಡಿಯಾಗಿ ಪಾಪುಗೆಲ್ಲ ರೆಡಿ ಮಾಡಿಕೊಂಡು ಉತ್ನಳ್ಳಿ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಚೌಟ್ರಿ ಹತ್ರ ಹೋಗೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ಆ್ಯಕ್ಚುಲಿ ಚೌಟ್ರಿ ಹತ್ರ ಹೋಗಿ ಆಮೇಲೆ ಮತ್ತೆ ದೇವಸ್ಥಾನ ಹತ್ರ ಬಂದಿದ್ದು. ಹಿಂದಿನ ದಿನವೇ ಹೋಗಿ ಪಾಪು ನಾನು ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ತೀರ್ಥ ತೊಗೊಬಂದಿದ್ವಿ. ನಾನ್ ವೆಜ್ ಊಟ ಇತ್ತಲ್ವ, ಸೊ ಹಂಗಾಗಿ ಹಿಂದಿನ ದಿನ ಅವತ್ತೊಂದು ದಿನ ಮಾಡೋಕ್ಕಾಗಲ್ಲ, ಬೆಳಿಗ್ಗೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬರೋದಕ್ಕಾಗಲ್ಲ ಅಂದ್ಬಿಟ್ಟು ಹಿಂದಿನ ದಿನವೇ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಬಂದಿದ್ವಿ. ಸೊ ಅವತ್ತೊಂದು ದಿನ ಸಂಡೇ ರೆಡಿಯಾಗಿ ಹಾಗೆ ಬಂದಿದ್ವಲ್ಲ, ಹೋಗಿ ದೇವ್ರ ದರ್ಶನ ಮಾಡ್ಕೊಬರೋಣ ಅಂದ್ಕೊಂಡು ದೇವ್ರ ದರ್ಶನಕ್ಕೆ ಹೋದ್ವಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಸಂಡೇ ಸ್ವಲ್ಪ ರಶ್ ಇತ್ತು, ಬಟ್ ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಚೌಟ್ರಿ ಹತ್ರ ಬಂದ್ವಿ. ನನ್ನ ಮಗಳು ಬರ್ಡೇಗೆ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ತಾಯಿದ್ರು ನೋಡಿ. ಒಂದು ಈವೆಂಟ್ಗೆ ಹೇಳಿದ್ವಿ ನಾವು ಡೆಕೋರೇಷನ್ಗೆ. ಅದು ನಮ್ಮ ಫ್ರೆಂಡ್ ಕಡೆ, ನನ್ನ ಹಸ್ಬೆಂಡ್ ಫ್ರೆಂಡ್ ಕಡೆಯಿಂದ ಅವರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿಕೊಂಡು ಇದು ಮಾಡಿದ್ದು. ಸೊ ನಾವು ಅವ್ರ ಬ ಅವ್ರ ಪಾಪು ಬರ್ಡೇಲೂ ಕೂಡ ಅವ್ರು ಚೆನ್ನಾಗಿ ಮಾಡಿದ್ರಲ್ವ, ಹಾಗಾಗಿ ಅವರಿಗೇ ಹೇಳಿದ್ವಿ. ನೋಡಿ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಚೆನ್ನಾಗೂ ಕಾಣಿಸ್ತಾಯಿತ್ತು. ಪಾಪು ಫೋಟೋ ಎಲ್ಲ ಬೇಕು ಬ್ಯಾನರಲ್ಲಿ ಅಂತ ಹೇಳಿದ್ವಿ, ಹಾಗೇ ಮಾಡಿದ್ದಾರೆ. ಹೊರ್ಗಡೆನೂ ಪಾಪು ಫೋಟೋ ಎಲ್ಲ ಕ್ಯೂಟಾಗಿ ಕಾಣಿಸ್ತಾಯಿತ್ತು. ಆ ಫೋಟೋಸ್ ಎಲ್ಲ ನಾವು ಪಾಪುದು ಫೋಟೋಶೂಟಲ್ಲಿ ಮಾಡಿಸಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು ಡೆಕೋರೇಷನ್ನು. ಒಂದು ಬೇಜಾರು ಏನು ಅಂತ ಅಂದರೆ, ನನ್ನ ಮಗಳು ನಾಮಕರಣದಲ್ಲೂ ಕೂಡ ಅಷ್ಟೊಂದು ಅಳ್ತಿದ್ಲು, ಇವತ್ತು ಬರ್ಡೇಲೂ ಕೂಡ ಅಷ್ಟೇ ಅಳ್ತಿದ್ದಾಳೆ. ಒಂದು ಫೋಟೋಗೆ ಪೋಸ್ ಕೊಡಲಿಲ್ಲ, ಒಂದು ಫೋಟೋ ತೆಗೆಸ್ಕೊಳ್ಳಿಲ್ಲ, ಒಂದು ಕಡೆ ಸುಮ್ಮನೆ ಇರ್ತಿರ್ಲಿಲ್ಲ. ಕೆಳಗಡೆ ನಿಲ್ಸಿದ್ರೂ ಅಳ್ತಿದ್ಲು, ಎತ್ಕೊಂಡ್ರೂ ಅಳ್ತಿದ್ಲು. ಅವಳ್ದು ಇಷ್ಟು ಫೋಟೋಸು ವೀಡಿಯೋಸು ಬಂದಿರೋದೇ ಹೆಚ್ಚು. ಯಾ ನಾಮಕರಣದಲ್ಲೂ ಹಿಂಗೇನೆ ಆಗಿದ್ದು. ಸ್ಟಾರ್ಟಿಂಗ್ ಚೆನ್ನಾಗೇ ಇದ್ಲು, ಒಂದು ಸ್ವಲ್ಪ ಫೋಟೋ ಗೀಟೋ ಎಲ್ಲ ತೆಗೆದು ಜನ ಎಲ್ಲ ಯಾವಾಗ ಕ್ರೌಡ್ ಜಾಸ್ತಿ ಆಯಿತು ಆವಾಗ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ಅವ್ರ ಅಪ್ಪನ ಹತ್ರನೂ.
ಗನ್ ಕಡ್ಡಿಲಿ ಹಚ್ಬೇಕು, ಗನ್ ಕಡ್ಡಿಲಿ ಹಚ್ಬೇಕು. ಅಣ್ಣ ಬಿಟ್ಬಿಡಿ. ಗನ್ ಕಡ್ಡಿಲಿ ಹಚ್ಬೇಕು ಅದನ್ನ. ಕಡ್ಡಿ ಪಟ್ಟ ಹಚ್ಚಕ್ಕಾಗಲ್ಲ.
ಸೊ ಫೈನಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಎಲ್ಲ ಚೆನ್ನಾಗಾಯಿತು. ಜಾಸ್ತಿ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ, ಸ್ವಲ್ಪನೇ ತಗೊಂಡ್ವಿ. ಸೊ ಬರ್ಡೇ ಎಲ್ಲ ತುಂಬಾ ಚೆನ್ನಾಗಾಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.